ಫ್ರೆಂಡ್ಸ್, ಎಲ್ಲರಿಗೂ likitha ಟಿವಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ನಿಮಗೆ ಈ ಹಾಗಲಕಾಯಿ ಕರಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀವಿ. ಆಲ್ರೆಡಿ ನಾವು ಬೇಕಾಗಿರೋ ಸಾಮಗ್ರಿಗಳನ್ನೆಲ್ಲ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ಫ್ರೆಂಡ್ಸ್. ಏನಾದ್ರು ಡೌಟ್ ಇದ್ದರೆ ಅಲ್ಲೇ ನೋಡ್ಕೊಬಿಡಿ. ಇವಾಗ ನಾನು ಆಲ್ರೆಡಿ ಸಾಸಿವೆ ಮತ್ತು ಜೀರಿಗೆ ಹಾಕ್ಬಿಟ್ಟು ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಸಿಡಿಬೇಕು ಫ್ರೆಂಡ್ಸ್.
ಮೊದಲನೇದು ಹಾಕು.
ನೋಡಿ, ಅದನ್ನು ಸಿಡಿಬೇಕು. ಆಲ್ರೆಡಿ ಸಿಡಿದಿದೆ. ಇವಾಗ ನಾವು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕ್ತಾಯಿದ್ದೀವಿ ಫ್ರೆಂಡ್ಸ್. ಬರೀ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಈರುಳ್ಳಿ ಹಾಕಿದ್ವಿ. ನೋಡಿ, ಹಾಕ್ತಾಯಿದ್ದೀವಿ. ಹಾಗಲಕಾಯಿ ನಮಗೆ ಇವಾಗ ನಾನು ಅರಿಶಿನ ಪುಡಿ ಹಾಕ್ತಾಯಿದ್ದೀವಿ ಫ್ರೆಂಡ್ಸ್. You mean tamarind ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇವಾಗ ಸಾಲ್ಟ್ ಹಾಕ್ತಾಯಿದ್ದೀವಿ ಫ್ರೆಂಡ್ಸ್, ಒಂದು 1 ಸ್ಪೂನ್, ರುಚಿಗೆ ತಕ್ಕಷ್ಟು. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಅದರಲ್ಲಿ ನೀವು ಏನು ಮಾಡಬೇಕು ಅಂದರೆ ಕಂದು ಬಣ್ಣ ಬರಬೇಕು, ಅಲ್ಲೂ ಚೆನ್ನಾಗಿ ಫ್ರೈ ಮಾಡ್ಕೊಬಿಡಿ. ಯಾಕೆಂದರೆ ಕಂದು ಬಣ್ಣ ಬಂದಾಗ ಈರುಳ್ಳಿದು ಹಸಿ ವಾಸನೆ ಎಲ್ಲ ಹೋಗ್ಬಿಡುತ್ತೆ, ಹಸಿತನ ಎಲ್ಲ ಹೋಗ್ಬಿಡುತ್ತೆ. ಆವಾಗ ಸ್ವಲ್ಪ ಫ್ರೈ ಆಗುತ್ತೆ. ಆವಾಗ ನೀವು ನಿಮ್ಮ ಡೈಲಿ ರುಟೀನ್ಸ್ ಏನಿರುತ್ತೆ ಗೊತ್ತಿಲ್ಲ, ಒಟ್ಟಿನಾಗಿ ನೀವು ಅದನ್ನ ಯೂಸ್ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ನಾನಿಲ್ಲಿ 2 ಈರುಳ್ಳಿನ ಉಪಯೋಗಿಸಿದ್ದೀನಿ, ಒಂದು 5 ಮೆಣಸಿನ್ಕಾಯಿನ ಉಪಯೋಗಿಸಿದ್ದೀನಿ. ಸ್ವಲ್ಪ ಅಂದರೆ 1-2 ಸ್ಪೂನ್ಸು ಟ್ಯಾಮ್ರಿನ್ ಪೌಡರ್ನ ಹಾಕಿದ್ದೀನಿ. ಆಮೇಲೆ 1 ಸ್ಪೂನ್ ಹಾಕಿದ್ದೀನಿ ಫ್ರೆಂಡ್ಸ್. ಅದು ಇವಾಗ ಒಂದು 2 ಸ್ಪೂನ್ಸು ಅಲ್ವಾ, 2 ಸ್ಪೂನ್ ಸಾಲ್ಟ್ಸ್ ಹಾಕಿದ್ದೀನಿ. ಅದು ಸಣ್ಣುಪ್ಪು, you mean ಅದು Aashirvaad salt or something it may be. ಇವಾಗ ನಾನು ಹಾಗಲಕಾಯಿ ಹಾಕ್ತಾಯಿದ್ದೀನಿ, ಸೌತೆಕಾಯಿ, ಹಾಗಲಕಾಯಿ.
ಹಾಕಿದ್ದೀನಿ. ಇದು ನಾವು ಎರಡಕ್ಕೆ ಒಂದು ಒಂದು ಎರಡು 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 ಹಾಗಲಕಾಯಿನ ಯೂಸ್ ಮಾಡಿದ್ದೀವಿ ಫ್ರೆಂಡ್ಸ್. ಅದು ನಿಮ್ಮ ಇಷ್ಟ, ನೀವು ಎಷ್ಟು ಹಾಗಲಕಾಯಿ ಯೂಸ್ ಮಾಡ್ತೀರೋ ಅಷ್ಟು ನೀವು ಮಸಾಲೆ ಮಾಡ್ಕೋಬೇಕು. You mean ಕರಿ ಅಂತೀವಲ್ಲ, ಆ ಥರ ಮಾಡ್ಕೋಬೇಕು. ನಾನಿಲ್ಲಿ ಎರಡು ಹಾಕಿರೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ಮಾಡ್ಕೊತಾ ಇದ್ದೀನಿ.
ಚೆನ್ನಾಗಿ ರೋಸ್ಟ್ ಮಾಡಬೇಕು.
ನೀವೀಗ ಇವಾಗ ನಾನು ಕೇರ್ಫುಲ್ಲಾಗಿ ಕೇಳಿಸ್ಕೊಳ್ಳಿ ಫ್ರೆಂಡ್ಸ್. ನಾವಿವಾಗ ಕೇರ್ಫುಲ್ಲಾಗಿ ನೀಟಾಗಿ ಚೆನ್ನಾಗಿ ಫ್ರೈ ಮಾಡಬೇಕು. You mean roast ಮಾಡಬೇಕು. ಆ ರೋಸ್ಟ್ ಅಂದರೆ ತುಂಬ ಅಲ್ಲ, ಕಡಿಮೆಯಲ್ಲೇ ಕಡಿಮೆ ಫ್ಲೇಮ್ ಸ್ವಲ್ಪ ಹಿಂಗಿರಲಿ, ಸ್ವಲ್ಪ ಜಾಸ್ತಿ ಇರಲಿ, you don't worry. First ಒಗ್ಗರಣೆ ಹಾಕ್ಬೇಕಾದ್ರೆ ಸ್ವಲ್ಪ ಕಡಿಮೆನೇ ಇರಲಿ, ಯಾಕಂದರೆ ಬೇಗ ಅದು ಸೀದ್ಬಿಡುತ್ತೆ. ಆಮೇಲೆ ಅದು ಒಂಥರ ಡ್ರೈ ಕಲರ್ ಆ್ಯಂಡ್ ಬ್ಲ್ಯಾಕ್ ಆಗಿಬಿಡುತ್ತೆ. ನೋಡ್ತಾ ಇದ್ದೀರಲ್ಲ, ಆಲ್ರೆಡಿ ನಾವು ಸ್ವಲ್ಪ ಹಾಕಿದ್ದೀವಿ. ನಾನು ಹೀಗೆಲ್ಲ ಯೂಸ್ ಮಾಡ್ತಾ ಇದ್ದೀನಿ ಹಿಂಗೆ ಪೌಡರ್. ನಾನು ಆಲ್ರೆಡಿ ಇಲ್ಲಿ ಚಾಪ್ ಮಾಡ್ಕೊಂಡಿದ್ದೀನಿ ಮತ್ತು ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು, ಕೊರಿಯಾಂಡರ್ ಲೀವ್ಸ್.
ಇಂಗ್ಲೀಷ್ ಮೀಡಿಯಂ ಕನ್ನಡ.
ಇವಾಗ ನೀಟಾಗಿ ಫ್ರೈ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್, ಮಿಕ್ಸ್ ಮಾಡ್ತಾಯಿದ್ದೀವಿ. ನೀವು ಇದರಲ್ಲಿ ಸೌಟ್ ಮಾತ್ರ ಯೂಸ್ ಮಾಡಬೇಕು. ಸೌಟ್ ಯಾಕೆ ಯೂಸ್ ಮಾಡಬೇಕು ಅಂದರೆ ಅದು ನೀಟಾಗಿ ಬಾಯ್ಲ್ ಆಗಬೇಕು ತಾನೆ, ಅದಕ್ಕೆ ನಾವು ಸೌಟನ್ನ ಯೂಸ್ ಮಾಡಲೇಬೇಕು. ನೀವೇನು ಚಮಚ, you mean ರೊಟ್ಟಿಕಾಯಿ ಈ ಥರ ಏನಾದ್ರು ಯೂಸ್ ಮಾಡಿದ್ರೆ ಅದು ನೀಟಾಗಿ ಮಿಕ್ಸ್ ಆಗೋಲ್ಲ. ಅವಾಗ ನೀವು ತಿನ್ಬೇಕಾದ್ರೂ ಅದು ಇನ್ನೂ ಕೈ ಕೈಯಾಗಿರುತ್ತೆ ಹೊರತು ಅಲ್ಲಿ ಮಿಕ್ಸ್ ಆಗಿ ಅದು ಮಿಕ್ಸಪ್ ಆಗಲ್ಲ. ಇನ್ನು ಸಣ್ಣ ಸಣ್ಣ ಮಕ್ಕಳೆಲ್ಲ ಹಾಗಲಕಾಯಿನ ಇಷ್ಟಪಡೋದೇ ಇಲ್ಲ, ಅದು ಅವ್ರಿಗೆ ಗೊತ್ತಿಲ್ಲ. ಇವಾಗ ನಾನು ಟೊಮೆಟೊ ಹಾಕ್ತಾಯಿದ್ದೀನಿ. Tomato versus coriander leaves, ಕೊತ್ತಂಬರಿ ಸೊಪ್ಪು.
ನಾನಿಲ್ಲಿ ಸ್ವಲ್ಪ ಒಂದು 4-5 ಒಂದು 10 ಮೇಲೆ ಹಾಕಿದ್ದೀನಿ, ಚಾಪ್ ಮಾಡಿದ್ದೀನಿ. ಅದರಲ್ಲಿ ಅರ್ಧ ತೆಗೆದಿಕ್ಕೊಂಡು ಇನ್ನು ಅರ್ಧ ಹಾಕ್ತಾಯಿದ್ದೀನಿ ಕೊತ್ತಂಬರಿ ಸೊಪ್ಪನ್ನ. ಅರ್ಧ ತೊಕ್ಕೊಂಡಿರಿ, ಅರ್ಧ ಇಲ್ಲಿದೆ ನೋಡಿ ಫ್ರೆಂಡ್ಸ್.
ಆಫ್ ಮಾಡಿ, ಆಫ್ ಮಾಡಿ.
ಇವಾಗ ಫ್ರೆಂಡ್ಸ್ ನಾನು ಲಿಡಲ್ನ ಮುಚ್ಚಿಬಿಟ್ಟು ಆಫ್ ಮಾಡಿದ್ದೀನಿ. ಆಫ್ ಮಾಡಿಲ್ಲ, ಅದು ಸ್ವಲ್ಪ ಫ್ರೈ ಆಗಬೇಕು. ಫ್ರೆಂಡ್ಸ್, ನಾನೀಗ ಸಾಂಬಾರು ಪುಡಿನ ಹಾಕ್ತಾಯಿದ್ದೀವಿ.
ಸಾಂಬಾರು ಪುಡಿ.
ನಾವು ಹಾಕೋಕ್ಕಿಂತ ಮುಂಚೆ ನಾವು ಒಂದು 2 ಟೈಮ್ಸ್ ನಾನು
ಏಳು ಬಾಂಡದ
ಫ್ರೈ ಮಾಡ್ಕೊಂಡಿದ್ದೀವಿ. ಇವಾಗ ಚಿಲ್ಲಿ ಪೌಡರ್ ಹಾಕ್ತಿದ್ದೀವಿ ಫ್ರೆಂಡ್ಸ್, ಖಾರದ ಪುಡಿ. ನೀವು ಓನ್ ಮೇಡ್ ಆದರೆ ಮಾಡ್ಕೋಬೋದು, ಇಲ್ಲಾಂದರೆ ನೀವು MTR ಅದು ಇದು ತುಂಬ ಬ್ರ್ಯಾಂಡ್ಸ್ ಇದಾವಲ್ಲ ಈಗ, ಅದನ್ನು ಕೂಡ ಮಾಡ್ಕೋಬೋದು. ಅವೆರಡು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್,
ಫ್ರೈ ಮಾಡ್ತಾಯಿದ್ದೀನಿ.
ಫ್ರೈ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಇವಾಗ ಇದ್ರದ್ದು ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ.
ಕೋಕೋನಟ್
ಇವಾಗ ಕೊಕೊನಟ್ ಹಾಕ್ತಾಯಿದ್ದೀವಿ ಫ್ರೆಂಡ್ಸ್. ನೀವು ಒಂದೇ ಕಡೆ ಹಾಕೋರೆ ನೆಟ್ಟಗೆ ಬರೋಲ್ಲ,
ಕಲ್ಲರ್ ಕೊಡು, ಅದಕ್ಕೆ ಕಲ್ಲರ್ ಕೊಟ್ಟಿದ್ದೀವಿ.
ನೀವು ನೀಟಾಗಿ ಎಲ್ಲ ಕಡೆನೂ ಹಾಕ್ಕೋಬೇಕು. ನೋಡಿ, ಹಾಕ್ಕೊತಾ ಇದ್ದೀನಿ. ಇವಾಗ ನಾನು ಆವಾಗಲೇ ಸ್ವಲ್ಪ ಉಳಿಸಿದ್ನಲ್ಲ,
ಕೊತ್ತಂಬರಿ ಸೊಪ್ಪು ಅಂತ.
ಆ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಅದನ್ನು ಮಿಕ್ಸ್ ಮಾಡಿ ಮಿಕ್ಸ್ ಮಾಡ್ತಿದ್ದೀನಿ. ನೋಡಿ, ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಆಲ್ರೆಡಿ ರೆಡಿಯಾಗಿದೆ. The ನೋಡಿ ಫ್ರೆಂಡ್ಸ್, ವಾವ್ ವಾವ್, ನೋಡೋಕೆ ಎಷ್ಟು ಚೆನ್ನಾಗಿದೆ. ಬನ್ನಿ ಫ್ರೆಂಡ್ಸ್, ಪಟ ಪಟ ಅಂತ ಒಂದು 10 ಮಿನಿಟ್ಸಲ್ಲಿ ನಾವು ಚಕ ಚಕ ಅಂತ ಮಾಡ್ಬೋದು ಇದನ್ನ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ವಾವ್, ಇದನ್ನು ಯಾರಾದರೂ ನೋಡಿದ್ರೆ ಇದು ಹಾಗಲಕಾಯ್ದ ಅಂದ್ಕೊಂತಾರೆ. ಇದು ನೋಡೋಕೆ ಒಳ್ಳೆ ಇದು ಪೊಟೆಟೊ ಬರಲ್ವಾ ಆ ಥರ ಇದೆ, ಪೊಟೆಟೊ ಕರಿ ಇದ್ದಂಗಿದೆ, ಬಟ್ ಇದು ಹಾಗಲಕಾಯಿ ಕರಿ. ವಾವ್, ಈ ಕರಿಗೆ ನಾವು ಕಾಂಬಿನೇಷನ್ ಆಗಿ ಚಪಾತಿ ನಾವು ಯೂಸ್ ಮಾಡ್ಬೋದು. ಚಪಾತಿ ಅಥವಾ ರೋಟಿ ಆರ್ ದೋಸೆ ಚೆನ್ನಾಗಿರುತ್ತೆ ಎಲ್ಲದಕ್ಕೂ. ತಿಂದು ನೋಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ತಿಂದು ತೋರ್ತಾ ಇದ್ದೀನಿ. ವಾವ್ ಫ್ರೆಂಡ್ಸ್, ಸಖತ್ತಾಗಿದೆ ಫ್ರೆಂಡ್ಸ್. ಚೆನ್ನಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ನ ಪಕ್ಕದಲ್ಲಿ ಕಾಣ್ತಿದೆಯಲ್ಲ ಬೆಲ್ಲು, ಅದನ್ನ ಪ್ಲೀಸ್ ಪ್ಲೀಸ್ ಒತ್ತಿರಿ. ಆಮೇಲೆ ಅಲ್ಲಿ ಆಲ್ ಅಂತ ಇರುತ್ತಲ್ಲ, ಅದನ್ನು ಪ್ರೆಸ್ ಮಾಡಿ. Thank you friends, thank you for watching. Tata, see you, bye bye.